ಟಿ ಬಿ ಅವ್ರಿಗೂ, ಫ್ಯಾಮಿಲಿ ಅವ್ರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಒಂದಿಷ್ಟು ಹಂಗೆ ಹೆಸರು.
Second one, second one mic.
ಹಾ.
Mic mic.
ಇಲ್ಲ.
ಹಾ.
ಆ, ಕುಟುಂಬದ ಹಿರಿಯರಾದ ಅಶ್ವಥ್ ನಾರಾಯಣ ಅವರಿದ್ದಾರೆ. ನಂತರ ವೆಂಕಟೇಶ್ ಮೂರ್ತಿ ಅವರಿದ್ದಾರೆ. ನಂತರ ರಾಮ್ ಪ್ರಸಾದ್ ಅವರಿದ್ದಾರೆ. ಎಲ್ಲರೂ ಬಾಬಣ್ಣ ಅಂತ ಕರಿತೀವಿ.
ಈಗ ನಮ್ಮ ಶಿವಮೊಗ್ಗದ ನಲವತ್ತು ವರ್ಷದ ಇತಿಹಾಸ ಹೊಂದಿರುವ ಶ್ರೀ ಸಿಲ್ಕ್ಸ್ ಅಂಡ್ ಟೆಕ್ಸ್ಟೈಲ್ಸ್ ಬಗ್ಗೆ ಎರಡು ವಿಷಯ ಮಾತಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಿಮ್ಗೆ ಗೊತ್ತಿದೆ, ನಲವತ್ತು ವರ್ಷದ ಇತಿಹಾಸ ಅಂತ ಸಾಕಷ್ಟು ಪತ್ರಿಕೆಗಳಲ್ಲಿ ನಾವು ನಾವು ಪತ್ರಿಕೆಗಳಲ್ಲಿ ಸಾಕಷ್ಟು ಸಹಕಾರ ನೀವು ನೀಡಿದ್ದೀರಿ. ಯಾವುದೇ ನಾವು ಪತ್ರಿಕೆಯಲ್ಲಿ ಹೇಳಿದ್ರು ಕೂಡ ಸಹಕಾರ, ನಿಮ್ಮ ಪೂರ್ಣ ಸಹಕಾರದಿಂದ ಇವತ್ತು ನಾವು ನಲವತ್ತು ವರ್ಷ ಇವತ್ತು ಈ ಅಲ್ಲಿ ತನಕ ಸಾ- ಸಾಧನೆ ಮಾಡಿದೀವಿ ಅಂದರೆ ನಿಮಗೆಲ್ಲ ನಮ್ ನಿಮಗೆಲ್ಲ ವಂದನೆಗಳು ಸಲ್ಲಿಸ್ತಾ ಇದ್ದೀವಿ. ಏಕೆಂದರೆ ನಲವತ್ತು ವರ್ಷದ ಇತಿಹಾಸ, ನಾವು ನಮ್ಮ ಕುಟುಂಬ ಸಿ ಸೀನಪ್ ಶೆಟ್ಟಿ ಬ್ರದರ್ಸ್ ಅಂತ ನಮ್ಮ ಕುಟುಂಬ. ಅವತ್ತಿನ ಕಾಲದಲ್ಲಿ ನಮ್ಮ ದೊಡ್ಡಪ್ಪನವರ ಹೆಸರಿಗೆ ಇವತ್ತು ಇವತ್ತಿನ ಸರ್ಕಲ್ ಟಿ ಸೀನಪ್ ಶೆಟ್ಟಿ ಸರ್ಕಲ್ನ ಅವತ್ತು ಪ್ರಾರಂಭ ಮಾಡಿದ್ರು. ನಾವು ಮೂಲತಃ ದಿನಸಿ ಅಂಗಡಿ, ಹೋಲ್ಸೇಲ್ ಅಂಗಡಿ ಗಾಂಧಿ ಬಜಾರ್ ಇದ್ದಿದ್ದು. ಭಾಳ ವರ್ಷ ವಿಶೇಷವಾದ ಗ- ದೊಡ್ಡ ಅಂಗಡಿ ಸೀನಪ್ ಶೆಟ್ಟಿ ಬ್ರದರ್ಸ್ ಅಂತ. ಅದಾದ ಮೇಲೆ ನಮ್ಮ ಶ್ರೀನಿಧಿ ಸರ್ಕಲ್ನಲ್ಲಿ ನಾವು ಬಿಲ್ಡಿಂಗ್ ಕಟ್ಟಿದಾಗ ನಾವು ಹೊಸ ಹೊಸದಾಗಿ ಎಲ್ಲವನ್ನೂ ಬಾಡಿಗೆ ಕೊಡೋದು ಬೇಡ, ನಮ್ಮದಾದ ಒಂದು ಏನಾದ್ರು ಒಂದು ಕೊಡೋಣ ಅನ್ನೋ ದೃಷ್ಟಿಯಲ್ಲಿ ನಮ್ಮ ತುಮಕೂರು ಬೀಗರ ಸಹ ಸಹಕಾರದಿಂದ ನಾವು ಬ- ಶ್ರೀನಿಧಿ ಸಿಲ್ಕ್ಸ್ ಅಂಡ್ ಟೆಕ್ಸ್ಟೈಲ್ ಅಂತ ಪ್ರಾರಂಭ ಮಾಡಿದ್ವಿ. ನಮಗೆ ಭಾಳ ಹಿಂದಿಂದನೂ ಮಲೆನಾಡಿನ ಎಲ್ಲ ಸಹಕಾರ ನಮ್ಮ ಸೀನಪ್ ಶೆಟ್ಟಿ ಬ್ರದರ್ಸ್ ಕಾಂಟ್ಯಾಕ್ಟ್ ಇತ್ತು. ಅದರ ಉಪಯೋಗ ಏನೋ ಗೊತ್ತಿಲ್ಲ, ನಮ್ಗೆ ಒಳ್ಳೆ ಸಹಕಾರ, ನಲವತ್ತು ವರ್ಷದ ಇತಿಹಾಸ ಮಾಡಿದ್ವಿ. ಒಳ್ಳೆ ಸ ಅದು ಮುಖ್ಯವಾಗಿ ಶಿವಮೊಗ್ಗ ಜನ, ಮಲೆನಾಡಿನ ಜನ ಪೂರ್ಣ ಸಹಕಾರ ನಮ್ಗೆ ಕೊಟ್ಟಿದ್ದಾರೆ. ಆ ಒಂದು ಈ- ಈ ಒಂದು ನಲವತ್ತು ವರ್ಷದ ಇತಿಹಾಸದಲ್ಲಿ ಕೆಲವು ಕಾರ್ಯಕ್ರಮಗಳನ್ನು ಮಾಡಲೇಬೇಕು, ಮಾಡೋಣ, ಜನಸಂಪರ್ಕಕ್ಕೆ ಒಳ್ಳೇದು ಮಾಡೋಣ ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ಮಾಡಿದ್ವಿ. ಶ್ರೀನಿಧಿ ಟೆಕ್ಸ್ಟೈಲ್ಸ್ ಕೇವಲ ವ್ಯಾಪಾರ ದೃಷ್ಟಿಯಿಂದ ಅಲ್ಲ, ನಿಮಗೆಲ್ಲ ಗೊತ್ತಿದೆ, ಧಾರ್ಮಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಶಿವಮೊಗ್ಗದಲ್ಲಿ ಯಾರೇ ಪ್ರತಿಭೆಗಳಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ಯಾರೇ ಪ್ರತಿಭೆಗಳಿದ್ರು ಕೂಡ ಅದನ್ನು ಗೌರವಿಸುವಂಥ ಸಂಪ್ರದಾಯನ ನಾವು ಇಟ್ಕೊಂಡ್ಬಂದಿರೋದು ನಿಮಗೆಲ್ಲ ಗೊತ್ತೇ ಇದೆ.
ಆರ್ನೂರು ಸ್ಕ್ವೇರ್ ಫೀಟಲ್ಲಿ ಶುರುವಾದ ಅಂಗಡಿ ಇವತ್ತು ಸುಮಾರು ಹದಿನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ಆಗಿ ಬೆಳೆದಿದೆ. ಅದಕ್ಕೆ ಎಲ್ಲ ಗ್ರಾಹಕರು, ನಮ್ಮ ಮಲೆನಾಡಿನ ಜನತೆ ಸಪೋರ್ಟ್ ಇಲ್ಲದ್ರೆ ಸಾಧ್ಯ ಆಗ್ತಾ ಇರಲಿಲ್ಲ. ನಾವು ಮೊನ್ನೆ ಮಾರ್ಚ್ ಮೂವತ್ತಾರಕ್ಕೆ ನಲವತ್ತು ವರ್ಷವನ್ನು ಕ- ನಮ್ಮ ಅಂಗಡಿ ಯಶಸ್ವಿಯಾಗಿ ನಲವತ್ತು ವರ್ಷ ಕಂಪ್ಲೀಟ್ ಮಾಡಿದೆ. ಇದೇ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಶುಕ್ರವಾರ, ಶನಿವಾರ, ಭಾನುವಾರ ಮಾಡ್ತಾ ಇದ್ದೀವಿ. ಕುವೆಂಪು ರಂಗಮಂದಿರ ಹಿಂದಿರೋ ಎನ್ ಇ ಎಸ್ ಮೈದಾನದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಮೂರು ಭಾಗ. ಮೊದಲನೇದು ಒಂದು ವಿಶೇಷ ನಮ್ಮ ಪ್ರದರ್ಶನ ಮತ್ತು ಮಾರಾಟ ಹಮ್ಮಿಕೊಂಡಿದ್ದೀವಿ. ಫ್ಯಾನ್ಸಿ ಸೀರೆ, ಚೂಡಿದಾರು, ಶರ್ಟ್ ಶರ್ಟ್ಗಳು, ಬೆಡ್ಶೀಟ್ಗಳು, ಈ ಥರ ಹಲ- ಹಲವು ಐಟಮ್ಗಳನ್ನ ಪ್ರದರ್ಶನ ಇರುತ್ತೆ. ಜೊತೆಗೆ ಮಾರಾಟ ಕೂಡ ಇರುತ್ತೆ. ಜೊತೆಗೆ ಅಲ್ಲಿ ವಿಶೇಷ ರಿಯಾಯಿತಿ ಕೂಡ ಇರುತ್ತೆ. ಆ, ಜೊತೆಗೆ ಇದೆಲ್ಲ ಏನು ನಾವು ಯಾಕೆ ವಿಶೇಷ ರೀತಿ ಕೊಡಕ್ಕೆ ಸಾಧ್ಯ ಆಗ್ತಾ ಇದೆ ಅಂದರೆ, ಇದು ಎಲ್ಲ ಡೈರೆಕ್ಟ್ ನಮ್ಮ ಸಪ್ಲೈಯರ್ಸ್ ಇಂದಾನೆ ಡೈರೆಕ್ಟ್ ಆಗಿ ಬಂದು ಅವರೇ ನಮಗೆ ಮಾರಾಟ ಮಾಡೋಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿಂದ ಡೈರೆಕ್ಟ್ ಆಗಿ ಬರ್ತಿರೋದ್ರಿಂದ ನಾವು ವಿಶೇಷ ರಿಯಾಯಿತಿ ಕೊಡೋಕೆ ಸಾಧ್ಯ ಆಗ್ತಾ ಇದೆ. ಜೊತೆಯಲ್ಲಿ ಹದಿನೇಳು ಮತ್ತು ಹದಿನೆಂಟರಲ್ಲಿ ಒಂದು ಫ್ಯಾಷನ್ ಶೋ ಸ್ಪರ್ಧೆಯನ್ನು ಏರ್ಪಡಿಸ್ತಾ ಇದ್ದೀವಿ. ನಾವು ಮೊದಲೇ ನಿಮ್ಮ ಮಾಧ್ಯಮದ ಮೂಲಕ ನಾವು ಸುಮಾರು ಎಲ್ಲರಿಗೂ ಪ್ರಕಟ ಮಾಡಿದ್ವಿ ಮಾರ್ಚ್ ತಿಂಗಳಲ್ಲೇ. ಮಾರ್ಚ್ ತಿಂಗಳಲ್ಲೇ ಸಾಕಷ್ಟು ಎಂಟ್ರಿಗಳು ಬಂದಿದೆ, ಮತ್ತೆ ಕೂಡ ಎಂಟ್ರಿಗಳು ಬಂದಿದೆ. ನಾಲ್ಕು ಥರ ನಾಲ್ಕು ವಿಭಾಗಗಳಲ್ಲಿ ನಾವು ಈ ಫ್ಯಾಷನ್ ಶೋ ಸ್ಪರ್ಧೆ ಏರ್ಪಡಿಸ್ತಾ ಇದ್ದೀವಿ. ಮೊದಲನೇದು ಮಕ್ಕಳು ಐದರಿಂದ ಹನ್ನೆರಡು ವರ್ಷ, ಎರಡನೇದು ಯುವತಿಯರು ಹದಿನೆಂಟರಿಂದ ಇಪ್ಪತ್ತೈದು ವರ್ಷ, ಮತ್ತು ಮಹಿಳೆಯರು ಕಾಮನ್ ಯಾರು ಬೇಕಾದ್ರೂ ಉಪಯೋಗ ಭಾಗವಹಿಸ್ಬೋದು. ಜೊತೆಯಲ್ಲಿ ಇನ್ನೊಂದು ವಿಶೇಷವಾಗಿ ತಾಯಿ ಮಗು ಅಂತ, ತಾಯಿ ಮಗು ಅಂತೇಳಿ ಮಗು ವಯಸ್ಸು ಐದರಿಂದ ಹನ್ನೆರಡು ಇರಬೇಕು. ಅದೊಂದು ನಾಲ್ಕು ಕ್ಯಾಟಗರಿನಲ್ಲಿ ನಾವು ಈ ಸ್ಪರ್ಧೆ ಏರ್ಪಡಿಸ್ತಾ ಇದ್ದೀವಿ. ಸ್ಪರ್ಧೆಗೆ ನಾವು ಥೀಮ್ ಕೊಟ್ಟಿರೋದು ಟ್ರೆಡಿಷನಲ್ ಅಂತ. ಸೊ ಟ್ರೆಡಿಷನಲ್ ಬಟ್ಟೆಗಳನ್ನು ಮಾತ್ರ ಹಾಕಬೇಕು ಅನ್ನೋ ನಮ್ಮ ಇನ್ಸ್ಟ್ರಕ್ಷನ್ ಇದೆ. ಅದ್ರ ಪ್ರಕಾರ ನಾವು ಈ ಸ್ಪರ್ಧೆ ಮಾಡ್ತಾ ಇದ್ದೀವಿ. ಈ ಪೂರ್ಣ ಸ್ಪರ್ಧೆಗೆ ಎಜುರೇಟ್ ಕಾಲೇಜಿಂದ ನಮಗೆ ಸಹಕಾರ ಸಿಗ್ತಾ ಇದೆ. ಎಜುರೇಟ್ ಕಾಲೇಜಲ್ಲಿ ಫ್ಯಾಷನ್ ಟೆಕ್ನಾಲಜಿ ಕೋರ್ಸ್ ಮೂರು ವರ್ಷ ಡಿಗ್ರಿ ಕೋರ್ಸ್ ಇದೆ. ಆ ಡಿಪಾರ್ಟ್ಮೆಂಟ್ ಅವರು ನಮಗೆ ಪೂರ್ಣ ಸಹಕಾರ ಕೊಟ್ಟು ಅವರು ಈ ಸ್ಪರ್ಧೆನ ನಮ್ ನಮಗೋಸ್ಕರ ಮುಂದೆ ನಿಂತು ಮಾಡ್ತಾ ಇದ್ದಾರೆ. ನಮ್ಮ ಬ್ಯಾನರ್ ನಡೆದ್ರು ಪೂರ ಅಲ್ಲಿ ಮ್ಯಾನೇಜ್ಮೆಂಟು ಅರೇಂಜ್ಮೆಂಟ್ ಎಲ್ಲ ಅವ್ರು ಮಾಡ್ತಾ ಇದ್ದಾರೆ. ಅದೇ ಥರ ಅಲ್ಲಿ ಜಡ್ಜಸ್ ಕೂಡ ಅಲ್ಲಿ ಫ್ಯಾಷನ್ ಟೆಕ್ನಾಲಜಿನಲ್ಲಿ ಎಚ್ ಒ ಡಿಗಳು ಆ ಥರ ಸ್ಪೆಷಲಿಸ್ಟ್ ಸ್ಪೆಷಲಿಸ್ಟ್ಗಳು ಬರ್ತಾ ಇದ್ದಾರೆ. ಹಾಂ, ಆ ಜೊತೆಗೆ ಎರಡು ದಿನ ನಾವು ಫ್ಯಾಷನ್ ಶೋ ಏನು ಮಾಡ್ತಿದ್ವಿ, ಮಧ್ಯ ಮಧ್ಯ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. Step holders, imagine dance studio ಮತ್ತು ಸಹಚೇತನ ನಾಟ್ಯಾಲಯಗಳಿಂದ ಬೇರೆ ಬೇರೆ ನೃತ್ಯ ಪ್ರದರ್ಶನ ಹಾಗೂ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಇದು ಹದಿನೇಳು ಮತ್ತು ಹದಿನೆಂಟರಲ್ಲಾಯಿತು. ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ಋತ್ವಿಕ್ ಮುರಳೀಧರ್ ಮತ್ತು ನಮ್ಮ ಶಿವಮೊಗ್ಗದವರಾದ ಋತ್ವಿಕ್ ಮುರಳೀಧರ್ ಅವರ ತಂಡದಿಂದ ವಿಶೇಷ ಸಂಗೀತ ಸಂಜೆ ಕಾರ್ಯಕ್ರಮ ಇರುತ್ತೆ. ಜೊತೆಗೆ ನಲವತ್ತು ವರ್ಷದ ನಾವು ಈ ಉತ್ಸವ ಅಂತ ಏನು ಒಂದು ವರ್ಷದಿಂದ ಆರಂಭ ಮಾಡಿದ್ವಿ, ಅವಾಗ ನಾವು ಘೋಷಣೆ ಮಾಡಿದ್ವಿ ಆರು ಲಕ್ಷ ರೂಪಾಯಿ ಮೌಲ್ಯದ ಬಂಗಾರ ಬಂಗಾರವನ್ನು ಬಹುಮಾನ ಕೊಡ್ತೀವಿ ಅಂತ. ಅದು ಅದ್ರದ್ದು ಡ್ರಾ ಕೂಡ ಅವತ್ತು ಆರನೇ ತಾರೀಕು ನಡೆಯುತ್ತೆ. ಡ್ರಾ ಮಾಡಲಿಕ್ಕೆ ಬೇರೆ ಬೇರೆ ರಂಗದಿಂದ ಪ್ರಮುಖರನ್ನು ಕರೀತಿದ್ದೀವಿ. ಜೊತೆಗೆ ಅಲ್ಲಿರೋ ಆಡಿಯನ್ಸು ಕೂಡ ಸೇರಿಕೊಂಡು ಆ ಡ್ರಾಗಳು ಡ್ರಾ ಮಾಡ್ತಾ ಇದ್ದೀವಿ. ಒಟ್ಟು ಈ ಮೂರು ದಿನದ ಕಾರ್ಯಕ್ರಮ. ಈ ಥರ ಇಷ್ಟು ಕಾರ್ಯಕ್ರಮವನ್ನು ಅಂದರೆ ನಲ್ವತ್ತು ವರ್ಷ ಕಂಪ್ಲೀಟ್ ಆಗಿದ್ರಲ್ಲಿ ಏನಾರ ಒಂದು ವಿಶೇಷವಾಗಿ ಮಾಡಬೇಕು ಅಂತ ಅಂದ್ಕೊಂಡು ಈ ವಿಷಯ ಈ ಈ ಥರ ಶಿವಮೊಗ್ಗದಲ್ಲಿ ಯಾರೂ ಮಾಡಿಲ್ಲ, ಆ ಥರ ವಿಶಿಷ್ಟವಾಗಿ ಮಾಡಬೇಕು ಅನ್ನೋ ದೃಷ್ಟಿನಲ್ಲಿ ಯೋಚನೆ ಮಾಡಿ ಈ ಥರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಒಂದು ಬಟ್ಟೆ ಬಗ್ಗೆನೇ ಒಂದು ಪುಸ್ತಕ ರಿಲೀಸ್ ಮಾಡಿದ್ವಿ, ಅನನ್ಯ ಅನನ್ಯ ಅಂತ. ಅವಾಗ ಎಲ್ಲರಿಗೂ ಕೊಟ್ಟಿದ್ವಿ. ಆಮೇಲೆ ನಡೆದು ಬಂದ ದಾರಿ ಅಂತಲೂ ಒಂದು ಕೊಟ್ಟಿದ್ವಿ. ಅವಾಗ ಫಸ್ಟ್ ಪ್ರೈಸ್ ಎರಡೂವರೆ ಲಕ್ಷ ರೂಪಾಯಿ, ಐದೂವರೆ ಲಕ್ಷ ರೂಪಾಯಿ ಕಾರ್ನ ಯಡಿಯೂರಪ್ಪನವರೇ ಬಂದು ಖುದ್ದು ನಮ್ಮ ಅಂಗಡಿ ಮುಂದೆ ಕೊಟ್ಟಿದ್ರು. ಅಂಗಡಿ ಮುಂದೆ ನಿಲ್ಲಿಸಿದ್ವಿ ಕಾರ್ನ.
ಎ- ಎರಡನೇ ಬಹುಮಾನ ಡೈಮಂಡ್ ನೆಕ್ಲೆಸು ಭದ್ರಾವತಿ ಫಿಲ್ಮ್ ಸ್ಟಾರ್ ಆಗಿದ್ದಾರೆ ಆಶಾ ಭಟ್ ಅಂತ, ಅವರಿಂದ ಬಹುಮಾನ ಕೊಟ್ಟಿದ್ವಿ. ಈ ಅನೇಕ ಪ್ರಮುಖರಿಂದನೇ ಕರೆಸಿ ಕೊಟ್ಟಿದ್ದೀವಿ. ಎಲ್ಲ ಸಾರ್ವಜನಿಕರಿಗೆ ತಿಳಿಬೇಕು ಅನ್ನೋ ಉದ್ದೇಶದಿಂದ ಎಲ್ಲರನ್ನೂ ಇನ್ವಾಲ್ವ್ ಮಾಡ್ಕೊಂಡು ಮಾಡಿದ್ದೀವಿ.